ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಂತಹ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ಒಂದು ವಿನಂತಿಯನ್ನು ಇಡ್ತಾ ಇದ್ದೇನೆ. ಈ ದಿನ ಒಂದು ವಿಚಾರವನ್ನು ತರ್ತಾ ಇದ್ದೇನೆ ನಿಮ್ಮ ಎದುರಿಗೆ. ಹೆಸರುಗಳನ್ನು ಲಕ್ಕಿ ಮಾಡಿಕೊಳ್ಳೋದು ಹೇಗೆ ಅಂತೇಳಿ. ಈಗಾಗಲೇ ಕೆಲವರು ಹೆಸರನ್ನು ಇಟ್ಕೊಂಡಿರ್ತಾರೆ, ಅವ್ರಿಗೆ ಯಾಕೋ ಆಗಿ ಬರೋದಿಲ್ಲ, ಅಂಥವ್ರು ಯಾವ ರೀತಿ ಚೇಂಜ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ವಿವರಣೆಯನ್ನು ಈ ದಿನ ಕೊಡ್ತಾ ಇದ್ದೇನೆ. ಇಲ್ಲಿ ನನ್ನ ಸ್ನೇಹಿತರದ್ದೇ ಒಬ್ಬರದ್ದು ಡೇಟ್ ಆಫ್ ಬರ್ತನ್ನು ಹಾಕ್ತಾ ಇದ್ದೇನೆ. ಈ ಡೇಟ್ ಆಫ್ ಬರ್ತ್ಗೆ ಆ ಹೆಸರಿಗೆ ಇವರ ಹೆಸರು ಸರಿ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳೋಣ ಒಂದು ಸರಿ. ಇವರು ನಮ್ಮ ನಿವೃತ್ತ K S R T C depot manager ಅವರು, ಶಿವಶಂಕರ್ ಅಂತೇಳಿ ಇವರ ಹೆಸರು. ಅವರ ಒಪ್ಪಿಗೆ ಪಡೆದೇ ಇದನ್ನು ಹಾಕ್ತಾಯಿದ್ದೇನೆ. ಇವರು ಹುಟ್ಟಿರುವಂಥದ್ದು ಒಂದನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿ. ಇವರ ಹೆಸರು ಶಿವಶಂಕರ್ ಅಂತೇಳಿ. ಈ ಡೇಟ್ ಆಫ್ ಬರ್ತ್ನಲ್ಲಿ ಏನನ್ನೂ ಚೇಂಜ್ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಇರುವಂತಹ ಹೆಸರನ್ನು ಬದಲಾಯಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಹೆಸರನ್ನು ನೀವು ಈಗಾಗಲೇ ಶಾಲೆಗೆ ಸೇರಿ ಕೆಳ ಹಂತದಲ್ಲಿದ್ದಾಗ ಶಾಲೆಯಲ್ಲಿ ಬದಲಾವಣೆ ಮಾಡ್ಬೋದು. ಆಧಾರ್ ಕಾರ್ಡ್ನಲ್ಲಿ ಕೊಟ್ಟಾಗ ಅಥವಾ ಇನ್ನು ಬೇರೆ ಪಾಸ್ಪೋರ್ಟ್ ಮಾಡಿದಾಗ ಅವಾಗೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ. ಬಿಟ್ಬಿಡಿ, ಅದು ಹಾಗೆ ಇದ್ದು ಬಿಡಲಿ. ರೆಕಾರ್ಡ್ಗಳಲ್ಲಿ ಏನಿರುತ್ತೋ ಅದು ಹಾಗೇ ಇರಲಿ. ಆದರೆ ನೀವು ಉಪಯೋಗಿಸುವಾಗ, ನೀವು ಬರೆಯುವಾಗ ಅಥವಾ ನೀವು ಯಾರಿಗೋ ಏನೋ ನಿಮ್ಮ ಅಡ್ರೆಸ್ ಬರ್ಕೊಡ್ತೀರಾ, ಆ ಅಡ್ರೆಸ್ಸಿಗೆ ಆವಾಗ ನೀವು ಇದನ್ನು ಬೇರೆ ಬೇರೆ ರೂಪದಲ್ಲಿ ಉಪಯೋಗಿಸ್ಬೋದು. ಅಂದರೆ ರೆಕಾರ್ಡ್ ಇಲ್ಲದೇ ಇರುವಂತಹ ಸ್ಥಿತಿಯಲ್ಲಿ ಇದನ್ನು ಉಪಯೋಗಿಸ್ಕೋಬೋದು ಇದು ಈ ರೀತಿ. ಆವಾಗ ಇದು ನಿಮಗೆ ಕೆಲಸ ಮಾಡುತ್ತೆ. ಹಾಗೆ ಮತ್ತು ಈಗ ಹೊಟ್ಟು ಹೊಸದಾಗಿ ಹುಟ್ಟಿರ್ತಾರೆ ಮಕ್ಕಳು, ಅವ್ರಿಗೂ ಕೂಡ ಯಾವ ರೀತಿ ಹೆಸರು ಇಡೋದಪ್ಪ ಅಂತೇಳಿ ಯೋಚನೆ ಮಾಡ್ತಾರೆ. ಹೆಸರುಗಳು ನೋಡಲಿಕ್ಕೆ ಕೇಳಲಿಕ್ಕೆ ಚೆಂದ ಇರುತ್ತೆ, ಆದರೆ ಅವು ಅಷ್ಟು ಕೆಲಸ ಮಾಡೋದಿಲ್ಲ. ಕೆಲಸ ಯಾಕೆ ಮಾಡೋದಿಲ್ಲ ಅಂತಂದರೆ ಅದು ಹೊಂದಾಣಿಕೆ ಆಗೋದಿಲ್ಲ. ಅದಕ್ಕೆ ಸಂಪೂರ್ಣವಾದ ವಿವರಣೆಯನ್ನು ಈ ದಿನ ನಾನು ಕೊಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಈ ಸಂಖ್ಯೆಗಳಿಗೆ ಈ ರೀತಿ ಅಕ್ಷರಗಳು ಬರ್ತವೆ. ಒಂದು ಅಂತಂದರೆ A I J Y Q ಅಂಥೇಳಿ, ಎರಡು ಅಂದರೆ ಬಿ ಕೆ ಆರ್, ಮೂರು ಸಿ ಜಿ ಎಲ್ ಎಸ್, ನಾಲ್ಕು ಅಂದರೆ ಡಿ ಎಮ್ ಟಿ, ಐದು ಅಂದರೆ ಇ ಹೆಚ್ ಎನ್ ಎಕ್ಸ್, ಆರು ಅಂದರೆ ಯು ವಿ ಡಬ್ಲ್ಯೂ, ಏಳು ಅಂದರೆ ಓ ಝಡ್, ಎಂಟು ಅಂದರೆ ಎಫ್ ಮತ್ತು ಪಿ. ಒಂಬತ್ತು ಬರ್ದಿಲ್ಲ ಅಂತ ಕೇಳಬೇಡಿ, ಒಂಬತ್ತು ದೇವರ ಸಂಖ್ಯೆ ಅಂತೇಳಿ ಸಂಖ್ಯಾಶಾಸ್ತ್ರದಲ್ಲಿದೆ. ಹಾಗಾಗಿ ಒಂಬತ್ತು ಅದಕ್ಕೆ ಯಾವ ಅಕ್ಷರಗಳು ಬರೋದಿಲ್ಲ. ಇನ್ನು ಈ ಸಂಖ್ಯೆಗಳಿಗೆ ಮಿತ್ರ ಸಂಖ್ಯೆ ಯಾವುದು, ಶತ್ರು ಸಂಖ್ಯೆ ಯಾವುದು, ಅದನ್ನು ಕೂಡ ಗಮನದಲ್ಲಿಟ್ಕೋಬೇಕು. ಒಂದಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಏಳು ಒಂಬತ್ತು ಮಿತ್ರ ಸಂಖ್ಯೆ, ಆರು ಎಂಟು ಶತ್ರು ಸಂಖ್ಯೆ ಇಲ್ಲಿ ಇರುತ್ತೆ. ನೀವು ಇದನ್ನು ಸ್ಕ್ರೀನ್ಶಾಟ್ ಬೇಕಿದ್ರೆ ತಕ್ಕೋಬೋದು. ಈಗ ಶಿವಶಂಕರ್, ನಾನು ಈಗಾಗಲೇ ಮೊದಲೇ ಪಿರಮಿಡ್ ಬರೆದುಬಿಟ್ಟಿದ್ದೀನಿ. ಯಾಕಂದರೆ ಹೊಸದಾಗಿ ಬರೀಲಿಕ್ಕೆ ಹೋದರೆ ಸಾಕಷ್ಟು ಸಮಯ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಮೊದಲೇ ಇದನ್ನೆಲ್ಲ ಬರೆದು ನಿಮಗೆ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಈ ಶಿವಶಂಕರ್ ಅಂತ ಅನ್ನೋದನ್ನು ಇಲ್ಲಿ ಬರ್ಕೋಬೇಕು. ಶಿವಶಂಕರ್ ಎಸ್ ಅಂತಂದರೆ ಎಸ್ ಅಂದರೆ ನೋಡಿ ಮೂರು, ಇಲ್ಲಿ ಮೂರು ಬಂದಿದೆ. ಆನಂತರ ಹೆಚ್, ಹೆಚ್ ಎಲ್ಲಿ ಬರುತ್ತೆ ನೋಡ್ಕೊಳ್ಳಿ, ಐದು ಅಂತ ಬಂದಿದೆ, ಇಲ್ಲಿ ಐದು. ಹಾಗೆ I, I ಅಂದರೆ ಒಂದು, ಒಂದು ಬಂದಿದೆ. ಇದೇ ರೀತಿಯಲ್ಲಿ ಪ್ರತಿಯೊಂದು ಅಕ್ಷರಕ್ಕೂ ನೀವು ಏನೇನು ಹೆಸರಿಟ್ಟಿರ್ತೀರೋ ಆ ಅಕ್ಷರಕ್ಕೆ ಎಲ್ಲ ನೀವು ಅಂಕೆಗಳನ್ನು ಬರೆದು ಪ್ರತಿ ಒಂದೊಂದು ಅಂಕೆಯನ್ನು ಕೂಡ್ಕೊತ ಹೋಗಬೇಕು. ಐದು ಮೂರು ಎಂಟು, ಐದು ಒಂದು ಆರು, ಆರು ಒಂದು ಏಳು, ಆರು ಒಂದು ಏಳು, ಒಂದು ಮೂರು ನಾಲ್ಕು, ಹೀಗೆ ಮೇಲೆಗೆ ಮೇಲ್ಗಡೆಗೆ ಕೂಡ್ಕೊಳ್ತಾ ಹೋಗಿ ಇದನ್ನು ಪಿರಮಿಡ್ ಅಂತ ಕರೀತಾರೆ. ಪಿರಮಿಡ್ ಸಂಖ್ಯೆ, ಇದು ಪಿರಮಿಡ್ ಸಂಖ್ಯೆ. ಈ ಪಿರಮಿಡ್ ಸಂಖ್ಯೆ ನಮಗೆ ಅನುಕೂಲಕರವಾಗಿದ್ದರೆ ಹೆಸರು, ಆಗ ನಾವು ಏನು ಕೆಲಸ ಮಾಡಿದರೂ ಅದರಲ್ಲಿ ಜಯಶಾಲಿಗಳಾಗ್ತೀವಿ ಅಂತೇಳಿ. ಈಗ ಈ ಶಿವಶಂಕರ್ ಅನ್ನೋ ಹೆಸರಿಗೆ ಇವರಿಗೆ ಬರ್ತ್ ಡೇಟು ಒಂದು ಅಂತ ಬಂದಿದೆ. ಭಾಗ್ಯ ಸಂಖ್ಯೆ ಅಂದರೆ ಇವನ್ನೆಲ್ಲ ಕೂಡಿದಾಗ ಎರಡು ಅಂತ ಬಂದಿದೆ. ಈ ಒಂದಕ್ಕೆ ಈಗ ಇಲ್ಲಿ ಎಂಟು ಬಂದಿದೆ ಹೆಸರಿನ ಪಿರಮಿಡ್ಡು. ಎಂಟು ಬಂದಾಗ ಈ ಎಂಟು ಒಂದಕ್ಕೆ ಆಗಿ ಬರುತ್ತಾ? ಇಲ್ಲಿ ಶತ್ರು ಅಂತ ಬಂದಿದೆ.
ಎರಡಕ್ಕೆ ಆಗ್ಬರುತ್ತಾ? ಎರಡಕ್ಕೆ ಆಗ್ಬರುತ್ತೆ, ಬಟ್ ಒಂದಕ್ಕೆ ಬರೋದಿಲ್ಲ. ಒಂದಕ್ಕೆ ಎನಿಮಿ ಆಯಿತು, ಇನ್ನೊಂದಕ್ಕೆ ಮಿತ್ರ ಆಯಿತು. ಹಾಗಾಗಿ ಈ ಬರೀ ಶಿವಶಂಕರ್ ಅಂದರೆ ಅಷ್ಟು ಇದು ಕೆಲಸ ಮಾಡೋದಿಲ್ಲ. ಕೆಲಸಗಳು ಏನಾಗುತ್ತೆ ಅಂತಂದರೆ ಕೆಲಸ ಅರ್ಧಂಬರ್ಧ ಆಗುತ್ತೆ, ಯಾವುದು ಸಂಪೂರ್ಣತೆ ಆಗೋದಿಲ್ಲ. ಅಂದರೆ ಯಾವುದೇ ಒಂದು ಕಲಿ ಕಲಿಯೋದಕ್ಕೂ ಆಗಲಿ ಅಥವಾ ಹೇಳೋದಕ್ಕೂ ಆಗಲಿ ಎಲ್ಲ ಅರ್ಧ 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 ಅರ್ಧಂಬರ್ಧ ಆಗ್ಬಿಡುತ್ತೆ. ಈ ರೀತಿಯ ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಯಾಕಂದರೆ ಒಂದು ಕಡೆ ಮಿತ್ರ ಇದೆ, ಇನ್ನೊಂದು ಕಡೆ ಶತ್ರು ಇದೆ. ಹಾ ಆ ಕಾರಣಕ್ಕೆ ಕೆಲಸ ಅರ್ಧ ಆಗುತ್ತೆ ಅನ್ನುವಂಥದ್ದನ್ನು ಗಮನದಲ್ಲಿಟ್ಕೋಬೇಕು. ಯಾವಾಗಲೂ ಕೂಡ ಜನ್ಮ ದಿನಾಂಕ ಮತ್ತು ಭಾಗ್ಯ ದಿನಾಂಕ, ಭಾಗ್ಯ ಸಂಖ್ಯೆ, ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಇವು ಎರಡಕ್ಕೂ ಕೂಡ ಇಟ್ಟಂಥ ಹೆಸರಿನ ಪಿರಮಿಡ್ಡು ಹೊಂದಾಣಿಕೆ ಆಗಬೇಕು. ಆ ಹೊಂದಾಣಿಕೆ ಮಾಡಿಕೊಂಡಲ್ಲಿ ಮಾತ್ರವೇ ಆ ಹೆಸರಿಗೆ ಒಂದು ವೈಬ್ರೇಷನ್ ಅನ್ನುವಂಥದ್ದು ಬರುತ್ತೆ. ಸುಖ ಸುಮ್ಮನೆ ಯಾವುದೋ ಹೆಸರಿಟ್ಟು ಚೆನ್ನಾಗಿದೆ ಅಂತೇಳಿ ಹೆಸರು ಇಡೋದು, ಹಾಗೆ ಕರೆಯೋದು, ಅವ್ರದ್ದು ಜೀವನ ಕಷ್ಟಮಯವಾಗೋದು. ಅವನ್ನೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಹೆಸರನ್ನು ಸರಿ ಮಾಡ್ಕೋಬೋದು. ರೆಕಾರ್ಡಂತೂ ಚೇಂಜ್ ಮಾಡೋದಕ್ಕಾಗಲ್ಲ, ರೆಕಾರ್ಡ್ ಇದ್ಕೊಂಡು ಹೋಗಲಿ. ನೀವು ದಿನನಿತ್ಯ ನಿಮ್ಮ ವ್ಯವಹಾರದಲ್ಲಿ ಉಪಯೋಗಿಸುವಾಗ ನೀವು ಇದನ್ನು ಅಳವಡಿಸ್ಕೊಂಡ್ಬಿಟ್ರೆ ಆವಾಗ ಅನುಕೂಲತೆ ಉಂಟಾಗುತ್ತೆ. ಹಾಗೆ ಸಾಕಷ್ಟು ಜನ ಹೆಸರನ್ನು ಸ್ವ ಸ್ವಲ್ಪ ಅಲ್ಲಲ್ಲಲ್ಲೇ ಬದಲಾಯಿಸ್ಕೊಂಡಿದ್ದು ನಿಮಗೆ ಗೊತ್ತೇ ಇದೆ. ಈಗ ಇವರ ಹೆಸರನ್ನು ಯಾವ ರೀತಿ ಬದಲಾವಣೆ ಮಾಡ್ಬೋದು ಅಂತ ಹೇಳಿ ನೋಡ್ಬಿಡೋಣ. ಇವರಿಗೆ ಇನಿಷಿಯಲ್ ಇದೆ ಎ ಅಂಥೇಳಿ, ಅವರು ಎ ಇಟ್ಕೊಂಡಿಲ್ಲ. ಈಗ ಒಂದೇ ಒಂದು ಎ ಇಲ್ಲಿ ಹಾಕ್ಬಿಡೋಣ, ನಾವು ಸೇರಿಸಿಬಿಡೋಣ ಶಿವಶಂಕರ್ ಎ ಅಂಥೇಳಿ. ಅದನ್ನೇ ಈ ಕಡೆ ಸೇರಿಸಿದರೆ ತಪ್ಪಾಗುತ್ತೆ, ಸರಿ ಬರೋದಿಲ್ಲ. ಮಾಡಿ ನೋಡಿ, ತಪ್ಪಾಗುತ್ತೆ. ಅದೇ ಶಿವಶಂಕರ್ ಆದ ಮೇಲೆ ಎ ಅಂತ ಸೇರಿಸಿದರೆ ಇಲ್ಲಿ ಒಂದು ಅಂತ ಬರುತ್ತೆ, ಒಂದು ಸೇರ್ಕೊಳ್ಳುತ್ತೆ. ಮತ್ತು ಇದು ಎರಡು ಒಂದು ಮೂರು, ಹೀಗೆ ಇಲ್ಲಿ ಮತ್ತೆ ಮೂರು ಅಂತ ಬಂದು ಕೊನೆಗೆ ಈ ಪಿರಮಿಡ್ ಸಂಖ್ಯೆಗೂ ಕೂಡ ಮೇಲ್ಗಡೆ ಮೂರು ಬರುತ್ತೆ. ಪಿರಮಿಡ್ ಸಂಖ್ಯೆ ಮೂರು ಬರುತ್ತೆ. ಅಂದರೆ ಇಲ್ಲಿಂದ ಕೂಡ್ಕೊಂಡು ಹೋದಾಗ ಇಲ್ಲಿ ನಾಲ್ಕು ಬರುತ್ತೆ, ಎಂಟು ನಾಲ್ಕು ಹನ್ನೆರಡು, ಎರಡು ಒಂದು ಮೂರು, ಈಗ ಮೂರು ಬರುತ್ತೆ. ಹೀಗೆ ಮಾಡಿದಾಗ ಆಗ ಈಗ ನೋಡಿ ಮೂರು ಒಂದಕ್ಕೆ ಆಗುತ್ತಾ? ಆಗುತ್ತೆ, ರೈಟ್.
ಮತ್ತು ಈ ಎರಡಕ್ಕೆ ಮೂರಾಗುತ್ತಾ ಆಗುತ್ತೆ. ಶಿವಶಂಕರ್ ಎ ಅಂತ ಇಟ್ಟುಕೊಂಡಿದ್ದೇ ಆದಲ್ಲಿ ಅವರಿಗೆ ಹೆಸರಿನ ವೈಬ್ರೇಷನ್ ಇದೆ, ಜನ್ಮ ದಿನಾಂಕದ ವೈಬ್ರೇಷನ್ ಇದೆ, ಭಾಗ್ಯ ಸಂಖ್ಯೆಯ ವೈಬ್ರೇಷನ್ ಕೂಡ ಇದೆ. ಹಾಗಾಗಿ ಅವರಿಗೆ ಈ ಎ ಅಕ್ಷರವನ್ನು ಸೇರಿಸ್ಕೊಂಡಿದ್ದೇ ಆದಲ್ಲಿ ತುಂಬಾ ಅನುಕೂಲಕರ ಆಗುತ್ತೆ. ಅಥವಾ ಶಿವಶಂಕರ್ ಎ ಅಂತ ಬರೆಯೋದು, ಶಿವಶಂಕರ ಎ ಎ ಎನ್ನು ಇಲ್ಲೇ ಸಣ್ಣದಾಗಿ ಸೇರಿಸ್ಕೊಂಡ್ರೂ ಅದು ಅದೇ ವೈಬ್ರೇಷನ್ ಕೊಡುತ್ತೆ. ಶಿವಶಂಕರ್ ಎ ಅಂತ ಬರೆದ್ರೂ ಅದೇ ವೈಬ್ರೇಷನ್ ಕೊಡುತ್ತೆ. ಇಲ್ಲಿ ಸಪ್ರೇಟಾಗಿ ಬರಿಬೇಕು ಅಂತ ಏನಿಲ್ಲ, ಶಿವಶಂಕರ ಅಂತ ಮಾಡಿಕೊಂಡ್ರೂ ಅದು ಅದೇ ವೈಬ್ರೇಷನನ್ನು ಕೊಡ್ತದೆ. ನೀವು ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದು ಮಿತ್ರ ಸಂಖ್ಯೆ, ಇದು ಶತ್ರು ಸಂಖ್ಯೆ. ಈ ಸಂಖ್ಯೆಗಳಿಗೆ ಒಂದರಿಂದ ಒಂಬತ್ತರ ಸಂಖ್ಯೆಗಳಿಗೆ ಯಾವುದು ಮಿತ್ರ ಸಂಖ್ಯೆ ಮತ್ತು ಯಾವುದು ಶತ್ರು ಸಂಖ್ಯೆ ಅನ್ನೋದು ಇಲ್ಲಿ ಬರೆದಿದ್ದೀನಿ. ಹಾಗೆಯೇ ಈ ಇಂಗ್ಲೀಷ್ ಅಕ್ಷರಗಳಿಗೆ ಯಾವ್ಯಾವ ಸಂಖ್ಯೆಗಳು ಬರುತ್ತೆ ಅನ್ನೋದನ್ನು ಕೂಡ ನಿಮಗಿಲ್ಲಿ ತೋರಿಸಿದ್ದೀನಿ. ನೀವು ಇದನ್ನು ಉಪಯೋಗಿಸ್ಕೊಂಡು ನಿಮ್ಮ ನಿಮ್ಮ ಹೆಸರನ್ನು ನಿಮಗೆ ಹೇಗೆ ಬೇಕೋ ಹಾಗೆ ತಿದ್ದಿಕೊಂಡು ನಿಮಗೆ ಅನುಕೂಲತೆ ಮಾಡಿಕೊಳ್ಬೋದು ಅಂತ ಹೇಳಿ ತಿಳಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.